ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ Q3 ನಲ್ಲಿ ಸ್ಟ್ರಾಂಗ್ ರಿಸಲ್ಟ್ಸ್ ಅನ್ನ ಪ್ರೆಸೆಂಟ್ ಮಾಡಿರುವಂತಹ 10 ಕಂಪನಿಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ 10 ಕಂಪನಿಗಳು ಕೂಡ ರಿಸ್ಕಿ ಕಂಪನಿಗಳು ಅಂತಾನೆ ಹೇಳ್ಬೋದು. ಬಟ್ ಅವುಗಳ ರಿಸಲ್ಟ್ ಅಲ್ಲಿ ಒಳ್ಳೆ ಗ್ರೋತ್ ಅನ್ನ ಕೊಟ್ಟಿದ್ದಾವೆ, ಜೊತೆಗೆ ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗ್ತಿದೆ. ಸೊ ಅಂತಹ 10 ಸ್ಟಾಕ್ ಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ 10 ಸ್ಟಾಕ್ ಗಳನ್ನ ನೀವು ಸ್ಟಡಿ ಮಾಡಿ, ಇನ್ ಕೇಸ್ ನೀವು ಈಗಾಗಲೇ ಈ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಕಂಟಿನ್ಯೂ ಮಾಡಬಹುದು. ಜೊತೆಗೆ ಇನ್ ಕೇಸ್ ಈ ಸ್ಟಾಕ್ ಗಳು ಡೌನ್ ಆದ್ರೆ ಅಂತ ಸ್ಟಾಕ್ ಗಳನ್ನ ಆಡ್ ಕೂಡ ಮಾಡಬಹುದು. ಇನ್ ಕೇಸ್ ನಿಮ್ಮ ಹತ್ರ ಇಲ್ಲ ಅಂತಂದ್ರೆ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಕೂಡ ಮಾಡಬಹುದು, ಅಥವಾ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಯಾಕೆ ಇದು ಇಂಪಾರ್ಟೆಂಟ್ ಅಂತಂದ್ರೆ, ಕಂಪನಿಗಳು ಸ್ಟ್ರಾಂಗ್ ಗ್ರೋತ್ ಮೊಮೆಂಟಮ್ ಅನ್ನು ಪಡ್ಕೊಂಡಾಗ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ. ಜೊತೆಗೆ ಆಲ್ಮೋಸ್ಟ್ ಸ್ಟಾಕ್ ಗಳು ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಆದ್ರೆ ಈ ಗ್ರೋತ್, ಈ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಸಸ್ಟೈನ್ ಮಾಡಬಹುದಾಗಿರುವಂತಹ ಗ್ರೋತ್, ಜೊತೆಗೆ ಇನ್ನೂ ಎತ್ತರಕ್ಕೆ ಕೊಂಡೊಯ್ಯುವಂತಹ ಗ್ರೋತ್. ಸೊ ಹಾಗಾಗಿ ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಈ ತರದ ವಿಚಾರಗಳನ್ನ ನಾವು ತಿಳ್ಕೊಳ್ಳೋದು. ಸೊ ನೋಡೋಣ ಯಾವೆಲ್ಲ ಸ್ಟಾಕ್ಗಳು ಒಳ್ಳೆ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದ್ದಾವೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ನಾನು ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ರಿಟೇಲ್ ಇನ್ವೆಸ್ಟರ್ಗಳ ಫೇವರೇಟ್ ಸ್ಟಾಕ್ ಮೊದಲನೇದಾಗಿ IREDA, ಇತ್ತೀಚೆಗೆ ಲಿಸ್ಟ್ ಆದಂತಹ ಕಂಪನಿ, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಸೊ ಇದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಸಸ್ಟೈನ್ ಮಾಡಬಹುದಾಗಿರುವಂತಹ ರಿಸಲ್ಟ್ಸ್ ಅನ್ನ ಈ ಕಂಪನಿ ಅನೌನ್ಸ್ ಮಾಡಿದೆ. ಸೊ ಅದನ್ನ ನಾವು ಸ್ಕ್ರೀನರ್ ವೆಬ್ಸೈಟ್ ಅಲ್ಲಿ ನೋಡಿದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಡಿಸೆಂಬರ್ ಕ್ವಾರ್ಟರ್ 1253 ಕೋಟಿ ಕಂಪನಿಯ ರೆವಿನ್ಯೂ ಇದೆ. ಸೊ ಹಾಗೆ ಫೈನಾನ್ಸಿಂಗ್ ಪ್ರಾಫಿಟ್ ಕೂಡ ನೋಡಬಹುದು 394, ಮಾರ್ಜಿನ್ ನೋಡಬಹುದು 31%. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು 336 ಕೋಟಿ. ಸೊ ಇಂದಿನ ನೆಟ್ ಪ್ರಾಫಿಟ್ ಗಳನ್ನು ಕೂಡ ನೋಡಬಹುದು, ಯಾವ ರೀತಿಯ ಗ್ರೋತ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ ಅಂತ. ಸೊ ಖಂಡಿತ ಸ್ಟಾಕ್ ಅಲ್ಲಿ ಈಗಾಗಲೇ ಸಾಕಷ್ಟು ರ್ಯಾಲಿ ನಾವು ನೋಡಿದೀವಿ. ನೋಡಬಹುದು, ಒನ್ ಮಂತ್ ಅಲ್ಲಿ 70% ರ್ಯಾಲಿಯನ್ನ ಈ ಸ್ಟಾಕ್ ಈಗಾಗಲೇ ಕಂಡಿದೆ. ಹಾಗೆ ಇದರ ಮ್ಯಾಕ್ಸಿಮಮ್ ಚಾರ್ಟ್ ಅಥವಾ 6 ಮಂತ್ಸ್ ಚಾರ್ಟ್, 6 ಮಂತ್ಸ್ ಆಗಿಲ್ಲ, 29 ನವೆಂಬರ್ ಲಿಸ್ಟ್ ಆಗಿರುವಂತಹ ಕಂಪನಿ ಇಲ್ಲಿವರೆಗೂ 183% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸ್ಟಿಲ್ ಈ ರಿಟರ್ನ್ಸ್ ಏನಿದೆ ಇದಕ್ಕೆ ತಕ್ಕಂತ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ. ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ನಮ್ಗೆ ಇಲ್ಲಿ ಸ್ಟಾಕ್ ರ್ಯಾಲಿ ಹೋಗಿದೆ, ಕಂಪನಿಯ ಬಿಸ್ನೆಸ್ ಅಲ್ಲಿ ಡೌನ್ ಫಾಲ್ ಇದೆ ಅಂದಾಗ ಅಬ್ವಿಯಸ್ಲಿ ಸ್ಟಾಕ್ ಗಳಲ್ಲಿ ಡೌನ್ ಫಾಲ್ ಬರುತ್ತೆ. ಅದು ಇಮಿಡಿಯೇಟ್ಲಿ ಬರದೇ ಇರಬಹುದು, ಮುಂದೆ ಆದ್ರೂ ಬಂದೇ ಬರುತ್ತೆ ಡೌನ್ ಫಾಲ್. ಹಾಗಂತ ಇದರಲ್ಲಿ ಬರೋದೇ ಇಲ್ಲ ಅಂತಲ್ಲ, ಬಿಸ್ನೆಸ್ ಚೆನ್ನಾಗಿ ಮಾಡಿದೆ ಈ ಸ್ಟಾಕ್ ಅಲ್ಲಿ ಡೌನ್ ಫಾಲ್ ಬರೋದಿಲ್ಲ ಅಂತಲ್ಲ, ಬರ್ಬೋದು. ಬಟ್ ನಾವು ಸಣ್ಣ ಪುಟ್ಟ ಡೌನ್ ಫಾಲ್ ಅಥವಾ 10, 15, 20% ಡೌನ್ ಫಾಲ್ಗೆ ಹೆದರಿಕೊಳ್ಳುವಂತ ಅವಶ್ಯಕತೆ ಇಲ್ಲ. ಆ ರೀತಿಯ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಹಾಗೆ ಮುಂದುವರೆದು ನಾನು ಉಳಿದ ಸ್ಟಾಕ್ ಗಳನ್ನ ಕವರ್ ಮಾಡುವಾಗ ನಿಮಗೆ ನಂಬರ್ಸ್ ಅನ್ನ ಏನು ಕವರ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸೊ ನೀವು ಸ್ಕ್ರೀನರ್ ವೆಬ್ಸೈಟ್ ಅಲ್ಲಾಗ್ಲಿ ಅಥವಾ BSE ಅಥವಾ NSE website ಅಲ್ಲಾಗ್ಲಿ ಅಥವಾ ಕಂಪನಿ ವೆಬ್ಸೈಟ್ ಅಲ್ಲಾಗ್ಲಿ ರಿಸಲ್ಟ್ ಅನ್ನ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಸೊ ನಾನು ಜಸ್ಟ್ ಸ್ಟಾಕ್ ಗಳನ್ನ ಮಾತ್ರ ಕವರ್ ಮಾಡ್ತಾ ಹೋಗ್ತೀನಿ ಮುಂದುವರೆದು. ಸೊ ನಾನು ಇದನ್ನ ಜಸ್ಟ್ ಒಂದು ಎಕ್ಸಾಂಪಲ್ ಆಗಿ ತೋರಿಸ್ದೆ. ಹಾಗೆ ಎರಡನೇ ಕಂಪನಿಯನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದು ಯಾವುದು ಅಂತಂದ್ರೆ JTL industries, ₹259 trade ಆಗ್ತಿರೋಂತಹ stock, steel tubes and pipe segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ ಇದು ಕೂಡ. ಹಾಗೆ ಸ್ಮಾಲ್ ಕ್ಯಾಪ್ ಕಂಪನಿ, 4400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು 60% ಇದೆ. 5 ಇಯರ್ಸ್ ಅಲ್ಲಿ 1625%, ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಸೊ ಈ ಕಂಪನಿಯ ರಿಸಲ್ಟ್ ಅನ್ನು ನಾವು ಒಂದ್ಸಲ ಅಬ್ಸರ್ವ್ ಮಾಡೋದಾದ್ರೆ ನೋಡಬಹುದು, ರೆವಿನ್ಯೂ ನಲ್ಲಿ 567 ಕೋಟಿ ಸೇಲ್ಸ್ ಇದೆ. ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು, 43 ಕೋಟಿ. ಅದರ ನಂತರ ಕಂಪನಿಯ ನೆಟ್ ಪ್ರಾಫಿಟ್ ನೋಡಬಹುದು, 30 ಕೋಟಿಯನ್ನ ತಲುಪಿದೆ. ಸೊ ಹಿಂದಿನ ಕ್ವಾರ್ಟರ್ ನೋಡಬಹುದು, 28 ಇತ್ತು, ಹಿಂದಿನ ವರ್ಷ 20 ಇತ್ತು. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಈಗ ಕೊಟ್ಟಿದೆ. ಇದನ್ನು ಕೂಡ ಸ್ಟಡಿ ಮಾಡಬಹುದು JTL industries ಅನ್ನ. ಸೊ ನಾನು ಅವಾಗಲೇ ಹೇಳಿದಾಗೆ steel tubes and pipe segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಸೊ ಮುಂದುವರೆದು ನಾನು ನಂಬರ್ಸ್ ಅನ್ನ ಕವರ್ ಮಾಡೋದಿಲ್ಲ, ಜಸ್ಟ್ ಸ್ಟಾಕ್ ಗಳನ್ನ ಮಾತ್ರ ಕವರ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಅವುಗಳ ವೆಬ್ಸೈಟ್ಗೆ ಹೋಗಿ ಅಥವಾ NSE BSE website ಅಲ್ಲಿ ನಂಬರ್ಸ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಅಥವಾ ಸ್ಕ್ರೀನರ್ ಅಲ್ಲಿ ಕೂಡ ನೋಡಬಹುದು. ಮೂರನೇ ಸ್ಟಾಕ್ ಜಮ್ಮು ಅಂಡ್ ಕಾಶ್ಮೀರ್ ಬ್ಯಾಂಕ್, 130 ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್. ಹಾಗೆ 14,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಒನ್ ಇಯರ್ ಅಲ್ಲಿ ನೋಡಬಹುದು, 150% ಈಗಾಗಲೇ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 232%. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಈ ಕಂಪನಿಯನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಜೊತೆಗೆ ಸ್ಟ್ರಾಂಗ್ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಸೊ ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತಾ ಇಲ್ವಾ, ಬಿಸ್ನೆಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದ್ರೆ ಇವತ್ತಲ್ಲ ನಾಳೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ಅದನ್ನ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ಸೊ ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ನಾಲ್ಕನೇ ಸ್ಟಾಕ್ ಬ್ಯಾಂಕ್ ಆಫ್ ಮಹಾರಾಷ್ಟ್ರ, ಮತ್ತೊಂದು ಬ್ಯಾಂಕಿಂಗ್ ಕಂಪನಿ, 53 ರೂಪಾಯಿ ಟ್ರೇಡ್ ಆಗ್ತಿರೋಂಥ ಸ್ಟಾಕ್. ಕಡಿಮೆ ಪ್ರೈಸ್ ಇದೆ ಅನ್ನೋ ಕಾರಣಕ್ಕೆ ಜಂಪ್ ಇನ್ ಆಗಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಇದು ಕೂಡ ನೋಡಬಹುದು, 37,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 92% ಇದೆ. 5 ಇಯರ್ಸ್ ಅಲ್ಲಿ 259 ಅಥವಾ 260% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಸೊ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಸೊ ಈ ಸ್ಟಾಕ್ ಅನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಸರ್ಕಾರಿ ಕಂಪನಿ, ಅದು ನಮಗೆ ತುಂಬಾ important. So bank of Maharashtra study ಮಾಡಬಹುದು. ನೆಕ್ಸ್ಟ್ ಪೂನಾವಾಲಾ ಫಿನ್ಕಾರ್ಪ್, 477 ರೂಪಾಯಿ ಟ್ರೇಡ್ ಆಗ್ತಿರೋಂತಹ ಸ್ಟಾಕ್. ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, 36,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ನಾನು ಈಗಾಗಲೇ ಇದರ ಡೀಟೇಲ್ ನಂಬರ್ ಅನ್ನು ಕೂಡ ಕವರ್ ಮಾಡಿದ್ದೆ ಹಿಂದೆ. ಸೊ ಮಾರ್ಕೆಟ್ ಅಲ್ಲೂ ಕೂಡ ಅಪ್ರಿಸಿಯೇಷನ್ ಕಂಡು ಬಂದಿತ್ತು, ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು 2 ದಿನ ಕೂಡ ಕಂಟಿನ್ಯೂಸ್. ಸೊ ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಸ್ಟ್ರಾಂಗ್ ಗ್ರೋತ್ ಅನ್ನ ಕಂಪನಿ ತೋರಿಸ್ತಾ ಇದೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೀವು ಇಲ್ಲಿ ನೋಡಬಹುದು, 66% ಇದೆ. 5 ಇಯರ್ಸ್ ಅಲ್ಲಿ 363% ಇದೆ. ಸೊ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಬಿಸ್ನೆಸ್ ವೈಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಪೂನಾವಾಲಾ ಫಿನ್ಕಾರ್ಪ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಸ್ಟ್ರಾಂಗ್ ಗ್ರೋತ್ ಅನ್ನ ಕಂಪನಿ ಕಂಡಿದೆ. ಹಾಗೆ ನೆಕ್ಸ್ಟ್ ಜಿಂದಾಲ್ ಸಾ, ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 16,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಸೊ ಇದರ ರಿಸಲ್ಟ್ ಕೂಡ ತುಂಬಾ ಒಳ್ಳೆ ರಿಸಲ್ಟ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಸೊ ಇದನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಆರಾಮಾಗಿ 339% ರಿಟರ್ನ್ಸ್ ಅನ್ನ ಕೊಟ್ಬಿಟ್ಟಿದೆ. ಸೊ ಭರ್ಜರಿ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಗೊತ್ತಿಲ್ಲ ಮುಂದುವರೆದು ಎಷ್ಟು ರಿಟರ್ನ್ಸ್ ಜನರೇಟ್ ಆಗುತ್ತೆ ಕಂಪನಿಯಲ್ಲಿ ಅಂತ. ಬಟ್ ಕಂಪನಿಯ ರಿಸಲ್ಟ್ ಅಂತೂ ಚೆನ್ನಾಗಿದೆ. ಸೊ ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಸೊ ರಿಸಲ್ಟ್ ಚೆನ್ನಾಗಿದ್ರೆ ಇವತ್ತೆಲ್ಲ ನಾಳೆ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದು ಅಂತ ಕಾಯ್ಬೋದು. ರಿಸಲ್ಟೇ ಚೆನ್ನಾಗಿಲ್ಲ ಅಂತಂದ್ರೆ ಅಂತ ಕಂಪನಿಗಳಲ್ಲಿ ಕಾಯೋದಕ್ಕಿಂತ ಎಕ್ಸಿಟ್ ಆಗೋದು ಒಳ್ಳೇದು. 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡ್ಬೋದು, 500%. 5 ಇಯರ್ಸ್ ಅಲ್ಲಿ 500 ಆದ್ರೆ ಒಂದೇ ವರ್ಷದಲ್ಲಿ 339%. ಸೊ ಭರ್ಜರಿ ರಿಟರ್ನ್ಸ್ ಅನ್ನ ಈ ವರ್ಷ ಕೊಟ್ಟಿದೆ ಈ ಕಂಪನಿ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ, ನೀವು ಮೇ ಬಿ ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ಕೊಳ್ತೀನಿ ತುಂಬಾನೇ ಲೋಯರ್ ಲೆವೆಲ್ ಅಲ್ಲಿ. ನಿಮ್ಗೆಲ್ರಿಗೂ ಒಳ್ಳೆ ರಿಟರ್ನ್ಸ್ ಕೂಡ ಸಿಕ್ಕಿರಬಹುದು, ಅಂತವ್ರಿಗೆ ಕಂಗ್ರಾಚುಲೇಷನ್ಸ್. ನೆಕ್ಸ್ಟ್ ಅಕ್ಸ್ಟೆಲ್ ಇಂಡಸ್ಟ್ರೀಸ್. ಈ company food processing plants and machinery segment ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಅಂದ್ರೆ ಫುಡ್ ಪ್ರೊಸೆಸಿಂಗ್ ಪ್ಲಾಂಟ್ ಗಳಲ್ಲಿ ಬಳಸುವಂತಹ ಮೆಷಿನರೀಸ್ ಎಸ್ಪೆಷಲಿ. ಸೊ ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. ಸಣ್ಣ ಕಂಪನಿ, 1100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 219% ರಿಟರ್ನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 656% ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಇದರಲ್ಲಿ ಕರೆಕ್ಷನ್ಗಳನ್ನು ನೋಡಬಹುದು ಯಾವ ರೀತಿ ಇರ್ತವೆ ಅಂತ. ಸ್ಮಾಲ್ ಕ್ಯಾಪ್ ಕಂಪನಿಗಳನ್ನ ಯಾಕೆ ರಿಸ್ಕಿ ಅಂತ ಹೇಳ್ತಾರೆ ಅಂತಂದ್ರೆ ಇದೇ ಕಾರಣಕ್ಕೆ. ನಾನು ಕೂಡ ಪದೇ ಪದೇ ರಿಪೀಟ್ ಮಾಡ್ತಾ ಇರ್ತೀನಿ, ನೀವು ಸ್ಮಾಲ್ ಕ್ಯಾಪ್ ಕಂಪನಿಗೆ ಹೋದಷ್ಟು ರಿಸ್ಕ್ ಜಾಸ್ತಿ ಇರುತ್ತೆ. ಸೊ ಅದು ಇದೇ ಕಾರಣಕ್ಕೆ. ಯಾಕಂದ್ರೆ 40-50% ಡೌನ್ ಆಗುತ್ತೆ ಅಂದ್ರೆ ಅಂತ ಸಮಯದಲ್ಲಿ 90% of the retail investors hold ಮಾಡೋದಿಲ್ಲ, ಹೆದರ್ಕೊಂಡು ಎಕ್ಸಿಟ್ ಆಗ್ಬಿಡ್ತಾರೆ. ಹಾಗಾಗಿ ಆ ರಿಸ್ಕ್ ಫ್ಯಾಕ್ಟರ್ ಅನ್ನ ಅರ್ಥ ಮಾಡ್ಕೊಳ್ಬೇಕು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವಾಗ, ಎಸ್ಪೆಷಲಿ ಸಣ್ಣ ಕಂಪನಿಗಳಲ್ಲಿ. ಸೊ ಇದರ ಚಾರ್ಟ್ ಅನ್ನು ನೋಡಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಬಹುದು. ಸೊ ಅಕ್ಸ್ಟೆಲ್ ಇಂಡಸ್ಟ್ರೀಸ್, ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಇದರಲ್ಲೂ ಕೂಡ ಸ್ಟ್ರಾಂಗ್ ಗ್ರೋತ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಸೊ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ನೆಕ್ಸ್ಟ್ ಆಗಿ ಬರೋದಾದ್ರೆ ರೊಸಾರಿ ಬಯೋಟೆಕ್, ಒಂದು ಫಾರ್ಮಾಗೆ ಸಂಬಂಧಪಟ್ಟಂತಹ ಕಂಪನಿ. ಮಾರ್ಕೆಟ್ ಕ್ಯಾಪ್ ನೋಡಬಹುದು, 4200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ 10% ಇದೆ ಅಂತ. ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. 5 ಇಯರ್ಸ್ ಅಲ್ಲೂ ಕೂಡ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲ. ಆಕ್ಚುಲಿ 5 ಇಯರ್ಸ್ ಇನ್ನೂ ಆಗಿಲ್ಲ. 2020ಯಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದು. 2020 ಫಾರ್ಮಾ ಕಂಪನೀಸ್ಗೆ exceptional year, pharma and chemical ಕಂಪನೀಸ್ಗೆ. ಅದರ ನಂತರ ಎರಡು ಸೆಕ್ಟರ್ನ ಸ್ಟಾಕ್ಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿದೆ. ಸೊ ಇಲ್ಲೂ ಕೂಡ ನೋಡಬಹುದು, ಈಗಲೂ ಕೂಡ 50% ಡೌನ್ ಅಲ್ಲಿ ಇದೆ ಅದರ ಹೈಯಿಂದ. ಸೊ ಇಲ್ಲೂ ಕೂಡ ಒಳ್ಳೆ ನಂಬರ್ಸ್ ಅನ್ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ಇದ್ರ ಬಗ್ಗೆ ಕೂಡ ಕೆಲವು ಪ್ರಶ್ನೆಗಳು ಬರ್ತಾ ಇತ್ತು ಕಮೆಂಟ್ ಸೆಕ್ಷನ್ ಅಲ್ಲಿ. ಸೊ ಮೇ ಬಿ ನೀವು ಇನ್ವೆಸ್ಟ್ ಕೂಡ ಮಾಡಿರ್ಬೋದು. ಒಳ್ಳೆ ರಿಸಲ್ಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿದೆ. ಹಾಗೆ ನೆಕ್ಸ್ಟ್ ಆಗಿ ಬರ್ತಾರೆ ವಾರಿ ರಿನ್ಯೂವಬಲ್ಸ್. ಇದರ ಡೀಟೇಲ್ ನಂಬರ್ಸ್ ಅನ್ನು ಕೂಡ ನಾನು ಈಗಾಗಲೇ ಕವರ್ ಮಾಡಿದ್ದೀನಿ. ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. 6500 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 569%. ಸೊ ಭರ್ಜರಿ ರ್ಯಾಲಿ ಈಗಾಗಲೇ ಕಂಡಿದೆ ಸ್ಟಾಕ್. 5 ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಕಂಪನಿಯ ರಿಸಲ್ಟ್ ಕೂಡ ಸ್ಟ್ರಾಂಗ್ ಗ್ರೋತ್ ಅನ್ನೇ ತೋರಿಸಿದೆ. ಸೊ ಹಾಗಾಗಿ ಸಸ್ಟೈನ್ ಕೂಡ ಆಗ್ಬೋದು ಟಾಪ್ ಅಲ್ಲಿ. ಅಥವಾ ಈಗ ಸ್ಟಾಕ್ ಸ್ಪ್ಲಿಟ್ ಕೂಡ ಮಾಡ್ತಾ ಇದೆ ಕಂಪನಿ. ಸೊ ಅದರ ನಂತರ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದ್ರು ಕೂಡ ಆಶ್ಚರ್ಯ ಏನಿರೋದಿಲ್ಲ. ಯಾಕಂದ್ರೆ ಯೂಶಲಿ ಸ್ಟಾಕ್ ಸ್ಪ್ಲಿಟ್, ಬೋನಸ್ ಇವೆಲ್ಲ ಆದಾಗ ಸ್ವಲ್ಪ ದಿನ ಅಂಡರ್ ಪರ್ಫಾರ್ಮ್ ಮಾಡ್ತವೆ ಕೆಲವು ಸ್ಟಾಕ್ಗಳು, ಎಲ್ಲ ಸ್ಟಾಕ್ಗಳಲ್ಲ, ಕೆಲವು ಸ್ಟಾಕ್ಗಳು. ಕಾರಣ ಲಿಕ್ವಿಡಿಟಿ ಜಾಸ್ತಿ ಆಗುತ್ತೆ, ಅಂದ್ರೆ ನಂಬರ್ ಆಫ್ ಶೇರ್ಸ್ ಜಾಸ್ತಿ ಆಗುತ್ತೆ. ಸೊ ಆಗ ಒಬ್ರಲ್ಲ ಒಬ್ರು ಸೆಲ್ ಮಾಡ್ತಿರ್ತಾರೆ, ಒಬ್ರಲ್ಲ ಒಬ್ರು ಬೈ ಮಾಡ್ತಿರ್ತಾರೆ. ಸೊ ಹಾಗಾಗಿ ಟ್ರಾನ್ಸಾಕ್ಷನ್ಸ್ ಆಗ್ತಾನೆ ಇರುತ್ತೆ. ಸೊ ಆಗ ವೊಲಟಿಲಿಟಿ ಕೂಡ ಇರುತ್ತೆ. ಜೊತೆಗೆ ಕೆಲವೊಂದಷ್ಟು ದಿನ ಅಂಡರ್ ಪರ್ಫಾರ್ಮೆನ್ಸ್ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಂತ 100% ಅಂಡರ್ ಪರ್ಫಾರ್ಮ್ ಮಾಡ್ತವೆ ಅಂತ ಯಾವ್ದನ್ನು ಹೇಳಕ್ಕಾಗೋದಿಲ್ಲ. ಕೆಲವು ಸ್ಟಾಕ್ಗಳು ಭರ್ಜರಿ ರ್ಯಾಲಿಯನ್ನೇ ಕಾಣ್ತವೆ, ಕೆಲವು ಸ್ಟಾಕ್ಗಳು ಒಂದಷ್ಟು ದಿನ ಕನ್ಸಾಲಿಡೇಷನ್ ಫೇಸ್ ಅಲ್ಲಿ ಮೂವ್ ಆಗ್ತವೆ, ಕೆಲವು ಸ್ಟಾಕ್ಗಳು ಸ್ವಲ್ಪ ಡೌನ್ ಆಗ್ತವೆ. ಸೊ ಈ ರೀತಿ ಒಂದೊಂದು ಸ್ಟಾಕ್ ಅಲ್ಲಿ ಒಂದೊಂದ್ ತರ ರಿಯಾಕ್ಷನ್ ಬರುತ್ತೆ. ಸೊ ಇದರಲ್ಲಿ ಯಾವ ರೀತಿ ಬರುತ್ತೆ ಅನ್ನೋದನ್ನ ನಾವು ಕಾದ್ ನೋಡಬೇಕಾಗಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ಒಳ್ಳೆ ಗ್ರೋತ್ ಅನ್ನ ಅನೌನ್ಸ್ ಮಾಡಿದೆ. ಹಾಗಾಗಿ ನೆಕ್ಸ್ಟ್ ಆಗಿ ಬರೋದಾದ್ರೆ ಸಿಗಾಚಿ ಇಂಡಸ್ಟ್ರೀಸ್. ಇದು ಕೂಡ ಒಂದು ಕೆಮಿಕಲ್ ಸೆಕ್ಟರ್ ನ ಕಂಪನಿ. ₹78 ಇದೆ. ಕಂಪನಿ ಆಕ್ಚುಲಿ 23 ನಲ್ಲಿ ಸ್ಟಾಕ್ ಸ್ಪ್ಲಿಟ್ ಮಾಡಿದೆ 1:10 ರೇಷಿಯೋದಲ್ಲಿ. ಹಾಗಾಗಿ ₹78 ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಲ್ಲ ಅಂತಂದ್ರೆ ಅರೌಂಡ್ 800-900 ರುಪೀಸ್ ರೇಂಜ್ ಅಲ್ಲಿ ಈ ಸ್ಟಾಕ್ ಇರ್ತಾ ಇತ್ತು. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 2400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಇದು. ತುಂಬಾ ದಿನ ಆಗಿಲ್ಲ ಲಿಸ್ಟ್ ಆಗಿ, 21 ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ ಅನ್ಕೊಳ್ತೀನಿ ಮೇ ಬಿ. ಸೊ ನೋಡ್ಬೋದು ನೀವು ಇಲ್ಲಿ ನವೆಂಬರ್ 2021 ಅಲ್ಲಿ ಲಿಸ್ಟ್ ಆದಂತಹ ಕಂಪನಿ. ಅದರ ನಂತರ ಯಾವ ರೀತಿ ಡೌನ್ ಆಗಿದೆ ನೋಡಬಹುದು, 78% ಡೌನ್ ಆಗಿದೆ. ಸೊ ನಂತರ ಒಳ್ಳೆ ರಿಕವರಿಯನ್ನು ಕೂಡ ಮಾಡಿದೆ. ನೀವು ಇಲ್ಲಿ ನೋಡಬಹುದು, 250% ರಿಕವರಿಯನ್ನು ಮಾಡಿದೆ ಡೌನ್ ಇಂದ.
ಹಾಗೆ ಓವರ್ ಆಲ್ ಈಗಲೂ ಕೂಡ IPO listing price ಇಂದ 21% ಡೌನ್ ಅಲ್ಲಿ ಇದೆ. ಹೈಯೆಸ್ಟ್ ಲಿಸ್ಟಿಂಗ್ ಏನನ್ನ ಕೊಟ್ಟಂತ ಕಂಪನಿ ಇದು ಕೂಡ. ಏನು ಇತ್ತೀಚೆಗೆ ಕಂಪನಿಗಳು ಲಿಸ್ಟ್ ಆದಂತವು ಒಳ್ಳೆ ರಿಟರ್ನ್ಸ್ ಅನ್ನ ಲಿಸ್ಟಿಂಗ್ ದಿನನೇ ಕೊಟ್ಟಿದ್ವು, ಅದೇ ರೀತಿ ರಿಟರ್ನ್ಸ್ ಅನ್ನ ಕೊಟ್ಟಂತ ಕಂಪನಿಗಳಲ್ಲಿ ಸಿಗಾಚಿ ಇಂಡಸ್ಟ್ರೀಸ್ ಕೂಡ ಒಂದು. ಸೊ ಆದ್ರೆ ಅದ ನಂತರ ಅಂಡರ್ ಪರ್ಫಾರ್ಮ್ ಮಾಡಿತ್ತು. ಸೊ ಈಗ ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತಾ ಇದೆ. ಜೊತೆಗೆ ಕಂಪನಿಯ ರಿಸಲ್ಟ್ ಕೂಡ ಸ್ಟ್ರಾಂಗ್ ಆಗಿದೆ. ಸೊ ಇದನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಕಂಪನಿಯ ಡೀಟೇಲ್ ನಂಬರ್ ಅನ್ನು ಕೂಡ ಇನ್ ಕೇಸ್ ನೀವು 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 150% ಪಾಸಿಟಿವ್ ಇದೆ ನೋಡಬಹುದು. ಸೊ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೆಗೆಟಿವ್ ಕಾಣುತ್ತೆ, ಆದ್ರೆ 1 ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ ಕೂಡ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಒಳ್ಳೆ company, but as of now chemical industry ಸ್ವಲ್ಪ ಸ್ಟ್ರಗಲ್ ಮಾಡ್ತಾ ಇದೆ. ಹಾಗಾಗಿ ಇದು ಕೂಡ ಅಂಡರ್ ಪರ್ಫಾರ್ಮ್ ಮಾಡಿತ್ತು. ಆದ್ರೆ ಬಿಸ್ನೆಸ್ ವೈಸ್ ರಿಕವರಿ ಯಾವಾಗ ಶುರು ಆಯ್ತು, ಸ್ಟಾಕ್ ಅಲ್ಲೂ ಕೂಡ ರಿಕವರಿ ಆಗಿದೆ. ಸೊ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಮುಂದುವರೆದು ಸಿಗುತ್ತೆ ಅಂತ. ಸೊ ಈ ಕಂಪನಿಯನ್ನು ಕೂಡ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸೊ ಈ ಎಲ್ಲ 10 ಕಂಪನಿಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಿ. ಎಲ್ಲ ಕೂಡ ಸ್ಟ್ರಾಂಗ್ ಗ್ರೋತ್ ಅನ್ನ ಅನೌನ್ಸ್ ಮಾಡಿದಾವೆ, ಸೊ ಸ್ಟ್ರಾಂಗ್ ರಿಸಲ್ಟ್ ಅನ್ನ ಅನೌನ್ಸ್ ಮಾಡಿದಾವೆ. ಇದು ತುಂಬಾನೇ ಇಂಪಾರ್ಟೆಂಟ್. ಯಾವುದೇ ಒಂದು ಕಂಪನಿ ರ್ಯಾಲಿ ಹೋದ ನಂತರ ಅದು ಸಸ್ಟೈನ್ ಆಗಬೇಕು ಅಂತಂದ್ರೆ ಸ್ಟ್ರಾಂಗ್ ಬಿಸ್ನೆಸ್ ಇರಬೇಕು. ಸ್ಟ್ರಾಂಗ್ ಬಿಸ್ನೆಸ್ ಇತ್ತ ಆ ಕಂಪನಿಗಳು ಸಸ್ಟೈನ್ ಆಗ್ತವೆ. ಬಿಸ್ನೆಸ್ ಅಲ್ಲಿ ವೀಕ್ ಪರ್ಫಾರ್ಮೆನ್ಸ್ ಬಂದ್ರೆ ಆಬ್ವಿಯಸ್ಲಿ ಸ್ಟಾಕ್ ಗಳು ಡೌನ್ ಆಗ್ತವೆ. ಹಾಗಾಗಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದ್ದಾವೆ. ಸೊ ಈ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ಹಾಗೆ ಇನ್ನು ಇದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ನೂರಾರು ಸ್ಟಾಕ್ ಗಳಿರ್ತವೆ. ಸೊ ಅಂತವನ್ನು ಕೂಡ ಸ್ಟಡಿ ಮಾಡಬಹುದು. ಇವೆಷ್ಟಕ್ಕೆ ಸೀಮಿತ ಆಗುವಂತ ಅವಶ್ಯಕತೆ ಖಂಡಿತ ಇಲ್ಲ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.